ಆದರೆ ಕಂಡೋರ್ ಮನೆ ಹೆಣ್ಣು ಮಕ್ಕಳು, ಮತ್ತೆ ಮೆನ್ಷನ್ ಮಾಡ್ತಾ ಇದ್ದೀನಿ, ಕಂಡೋರ್ ಮನೆ ಹೆಣ್ಣು ಮಕ್ಕಳಾದರೆ ಮಾತ್ರ ನಿನ್ನೊಬ್ಳಿಗೇನಾ ಈ ಥರ ಆಗಿರೋದು, ಬೇರೆಯವ್ರಿಗಾಗಿಲ್ವಾ ಅಂತ ಹೇಳ್ತೀರಿ. ಅದೇ ನಿಮ್ಮನೆ ಹೆಣ್ಮಕ್ಳಾದರೆ ಅಯ್ಯೋ ನನ್ನ ಮನೆ ಹೆಣ್ಮಗಿಗೆ ಹಿಂಗಾಗೋಯ್ತು ಹಂಗೆ. Friends, welcome back to my new vlog. ನಾನು ಪರವಾಗಿಲ್ಲ, ನೀವು ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇದ್ದೀನಿ. ಆಲ್ರೆಡಿ ಟೈಮ್ 8 ಗಂಟೆ ಆಯ್ತಾ ಬಂತು ನೈಟು. ಇವಾಗ ವ್ಲಾಗ್ ಮಾಡ್ತಾ ಇದ್ದೀನಿ because ಒಂದು ಕಮೆಂಟ್ ಬಗ್ಗೆ ತುಂಬ ತಲೆ ಕೆಡಿಸ್ಕೊಂಡಿದ್ದೀನಿ. ಒಂದಲ್ಲ ಒಂದೆರಡು ಮೂರು, ಬಟ್ 10 to 12 days ಆಗಿದೆ ಕಮೆಂಟ್ಸ್ ಬಂದು. ನಾನು ರಿಪ್ಲೈ ಮಾಡಿರಲಿಲ್ಲ. ಬೇಡ, ಜಸ್ಟ್ ಇಗ್ನೋರ್ ಜಸ್ಟ್ ಇಗ್ನೋರ್ ಅಂತ ಹೇಳಿ ಇಗ್ನೋರ್ ಮಾಡ್ತಾನೆ ಬಂದೆ. ಬಟ್ ತಲೆಯಲ್ಲಿ ತುಂಬ ಕೊರಿತಾ ಇತ್ತು, ಮಾತಾಡಬೇಕು ಮಾತಾಡಬೇಕು ಅಂತ ಹೇಳಿ. ಕಮೆಂಟ್ಸ್ಗಳನ್ನ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀವಿ ಅಂತ ಹೇಳಿದ್ರೆ ತಗೋಬೇಕು, ಬಟ್ ಎಲ್ಲ ಥರದ್ದು ತೊಗೊಳಕ್ಕಾಗಲ್ಲ. ಒಳ್ಳೆ ರೀತಿ ಹೇಳಿದಾಗ ಯಾರಾದ್ರೂ ತಗೊಂಡೇ ತಗೊತಾರೆ, ಬಟ್ ಬೇಡದಿರೋದೆಲ್ಲ ಹೇಳಿದಾಗ ರಿಪ್ಲೈ ಕೊಡಲೇಬೇಕಾಗತ್ತೆ ಆನ್ಸರ್ನ. ಸೊ ಹಾಗಾಗಿ ಆನ್ಸರ್ ಕೊಡೋಕ್ಕೆ ಅಂತಲೇ ಬಂದೆ. ತುಂಬ ತಲೆಯಲ್ಲಿ ಮಾತಾಡಲೇಬೇಕು ಅಂತ ಬಂದೇ ಬಂತು. ಅದಕ್ಕೆ ಇವತ್ತು ಆನ್ಸರ್ ಮಾಡ್ತಾ ಇದ್ದೀನಿ ಆ ಕಮೆಂಟ್ಗಳಿಗೆ. ಒಂದು ಕಮೆಂಟ್ ಬಂದು ಒಂದು 2 ಡೇಸ್ ಆಗಿದೆ, ಇನ್ನೊಂದು ಮೇಯ್ನ್ ಕಮೆಂಟ್ ಬಂದು ಒಂದು ವೀಕು 10 ಡೇಸ್ ಮೇಲೆ ಆಗಿದೆ ಅಂತ ಹೇಳಬಹುದು. ಸೊ ಏನಂತ ಹೇಳಿದ್ರೆ, ಸೊ ಒಬ್ಬರು ಕಮೆಂಟ್ ಹಾಕಿದ್ದಾರೆ ಒಂದು ವೀಡಿಯೋಗೆ. ನಂಗೆ ಆ ಕಮೆಂಟ್ ಡಿಲೀಟ್ ಮಾಡಿದಾರಾ ಅಥವಾ ಇದೆಯಾ ಅದು ಗೊತ್ತಿಲ್ಲ. ಸೊ ಸ್ಕ್ರೀನ್ಶಾಟ್ ತೊಗೊಳ್ಳೋಣ ಅಂತ ಅವತ್ತು ಅಂದ್ಕೊಂಡೆ, ಬಟ್ ತಗೊಳ್ಳೇ ಇಲ್ಲ, ಬೇಜಾರಾಯಿತು, ಸುಮ್ಮನಾಗೋದೆ. ಏನಂತ ಹೇಳಿದ್ರೆ, ಮೇಘನಾ ರಾಜ್ ಅವ್ರನ್ನ ನೋಡಿ ಅವ್ರಿಗಿಂತ ನಿಮ್ಮ ಲೈಫು ಬೆಟರ್ ಅಂತ ಹಾಕಿದ್ದಾರೆ. ಸೊ ಅದು ಅವರು ಒಂದು ಒಳ್ಳೆ ಮಾತು ಹೇಳ್ಬೋದಾಯಿತು, ಮೇಘನಾ ರಾಜ್ ಮೇಡಮ್ ನೋಡಿ ಅವರು ಅಷ್ಟು ದೊಡ್ಡ ಸೆಲೆಬ್ರಿಟಿ ಆದ್ರೂ ಎಷ್ಟು ಧೈರ್ಯವಾಗಿ ಸಿಂಗಲ್ ಪೇರೆಂಟಾಗಿ ಮಗುನ ಸಾಕ್ತಾ ಇದ್ದಾರೆ, ನೀವು ಅವ್ರನ್ನ ಇನ್ಸ್ಪಿರೇಷನ್ ತಗೊಳ್ಳಿ ಅಂತ ಹೇಳ್ಬೋದಿತ್ತು. ಅದನ್ನು ಎಕ್ಸೆಪ್ಟ್ ಮಾಡೋಣ, ಎಲ್ಲರೂ ಎಕ್ಸೆಪ್ಟ್ ಮಾಡೋಣ ಆಯಿತಾ. ಅದನ್ನು ಬಿಟ್ಬಿಟ್ಟು ಅವ್ರಿಗಿಂತ ಅವ್ರ ಲೈಫ್ಗಿಂತ ನಿಮ್ಮ ಲೈಫ್ ಬೆಟರ್ ಅಂತ ಹೇಳಿ ಕಮೆಂಟ್ ಹಾಕಿದ್ದಾರೆ. ಅದು ಯಾವ ರೀತಿ ಬೆಟರ್ ಅಂತ ಅವರೇನೆ ಹೇಳಬೇಕು. ಸೊ ಅವ್ರಿಗೆ ಕಷ್ಟ ಇಲ್ಲ ಅಂತಲ್ಲ, ಅವ್ರಿಗೂ ತುಂಬ ಕಷ್ಟ ಇದೆ. ಅವ್ರು ಸೆಲೆಬ್ರಿಟಿ ಆಗಿರೋದ್ರಿಂದ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಬೇಡದಿರೋ ರೀತಿ ಮಾತಾಡ್ತಾರೆ. ಸೊ ಅವ್ರಿಗೂ ಕಷ್ಟ ಇದೆ ಆಯಿತಾ. ಸಿಂಗಲ್ ಪೇರೆಂಟ್ಸ್ದು ಸೆಲೆಬ್ರಿಟಿಗೆ ಅಂತ ಆಗಲಿ ಅಥವಾ ನಾರ್ಮಲ್ ವುಮೆನ್ಸ್ಗಾಗಲಿ ಅಂತ ಏನು ಬೇರೆ ಬೇರೆ ಇರಲ್ಲ ಕಷ್ಟಗಳು, ಸೇಮ್ ಟು ಸೇಮೇ ಇರುತ್ತೆ ಕಷ್ಟಗಳು ಆಯಿತಾ. ಅವ್ರಿಗಿಂತ ನಿಮ್ಮ ಲೈಫ್ ಬೆಟರ್ ಅಂತ ಹೇಳ್ತಾರೆ. ಅದು ಹೇಗೆ ಬೆಟರ್ ಆಗುತ್ತೆ? ನಂದು ಇಲ್ಲಿ ಮುಂಡೂರಿಗೆ ಬಂದು ನೀವೇನಾದರೂ ನೋಡಿದ್ರಾ ನಾನು ಹೇಗೆ ಬದುಕ್ತಾ ಇದ್ದೀನಿ, ಹೇಗೆ ಬೆಟರ್ ಬೆಟರ್ ಲೈಫ್ ಲೀಡ್ ಮಾಡ್ತಾ ಇದ್ದೀನಿ ಅಂತ ಹೇಳಿ? ಇಲ್ಲ ಅಲ್ವಾ? ನಿಮ್ಮ ಕಮೆಂಟಿಂದ ಒಬ್ರಿಗೆ ಖುಷಿ ಸಿಗಬೇಕು, ಏನು ಇನ್ಸ್ಪಿರೇಷನ್ ಆಗಬೇಕು, ಆ ಥರ ಮಾಡಿ. ಅದನ್ನು ಬಿಟ್ಬಿಟ್ಟು ಹರ್ಟ್ ಆಗೋ ರೀತಿ, ಅವ್ರು ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋ ರೀತಿ, ಅವ್ರು ಯೋಚನೆ ಮಾಡ್ಕೊಂಡು ಅಳೋ ರೀತಿ ಅಂತೂ ಮಾಡಬೇಡಿ ಆಯಿತಾ. ನಿಮ್ಗೆ ಗೊತ್ತಿಲ್ಲ ನಾನು ಫೈನಾನ್ಷಿಯಲಾಗೂ ಕೂಡ ಎಷ್ಟು ಕಷ್ಟಪಡ್ತಾ ಇದ್ದೀನಿ, ಏನು ಮಾಡ್ತಾ ಇದ್ದೀನಿ, ಏನು ಎತ್ತ ಪ್ರತಿಯೊಂದನ್ನು ನಾನು ವೀಡಿಯೋಸಲ್ಲಿ ಹೇಳ್ತಾ ಇರ್ತೀನಿ ಆಯಿತಾ. ನಾನೆಲ್ಲೋ ಒಂದು 20 to 30% ಹೇಳಿರ್ತೀನಿ, 100ಗೆ 100% ನಾನು ಎಲ್ಲೂ ಹೇಳಿರಲ್ಲ.
ಆಯಿತಾ? ಬರೀ ಅದನ್ನೇ ಹೇಳ್ಕೊಂಡು ಕೂತ್ಕೊಂಡ್ರೆ ನಿಮ್ಗಳಿಗೂ ಬೋರ್ ಹೊಡೆಯುತ್ತೆ. ಓಕೆ, ಹಂಗಾಗಿ ಯಾರಿಗೆ ಯಾರನ್ನೂ ಕಂಪ್ಯಾರಿಸನ್ ಮಾಡಬೇಡಿ. ಒಂದು ಸ್ಕೂಲಲ್ಲಿ ಹೋಯ್ತು ಅಂತ ಹೇಳಿದ್ರು ಅದೇ ಮಾಡ್ತಾರೆ. ತುಂಬ ಚೆನ್ನಾಗಿ ಓದೋವಂತಹ ಮಕ್ಕಳು ಎ ಸೆಕ್ಷನ್, ಮೀಡಿಯಮಾಗಿ ಓದೋವಂಥ ಮಕ್ಕಳು ಬಿ ಸೆಕ್ಷನ್, ಏನೂ ಓದ್ತಾ ಇಲ್ಲ ಸಿ ಸೆಕ್ಷನ್. ಅವರಿಗೆ ಬ್ರಿಲಿಯಂಟ್ಸ್ಗೆ ಈ ಥರ ಫೋಕಸ್ ಕೊಡಬೇಕು, ಮೀಡಿಯಮಲ್ಲಿರೋರು ಈ ಥರ, ಏನೂ ಓದ್ತಾ ಇಲ್ಲ ಅವ್ರಿಗೆ ತುಂಬ ಫೋಕಸ್ ಕೊಡಬೇಕು ಅನ್ನೋದು ಟೀಚರ್ ಮನಸ್ಸಲ್ಲಿ ಇರುತ್ತೆ. ಫಾರ್ ಎಕ್ಸಾಂಪಲ್ ನಾನು ಹೇಳ್ತಿರೋದು ನಿಮಗೆ ಅರ್ಥ ಆಗಲಿ ಅಂತ ಹೇಳಿ. ಸೊ ಯಾಕಂದರೆ ಅವ್ರು ಏನೂ ಓದ್ತಾ ಇಲ್ಲ ಅಂದರೆ ಅವ್ರಿಗೇನೆ ಫೋಕಸ್ ಕೊಡಬೇಕು ಜಾಸ್ತಿ. ಬ್ರಿಲಿಯಂಟ್ಸ್ಗಳು ಅವ್ರು ಓದ್ತಾರೆ, ಸ್ವಲ್ಪ ಕಡಿಮೆ ಫೋಕಸ್ ಕೊಟ್ರು. ಏನು ಓದಕ್ಕೆ ಬರ್ದೆ ಹೋದವ್ರಿಗೆ ಜಾಸ್ತಿ ಫೋಕಸ್ ಕೊಡಬೇಕು. ಹಾಗೆ ಎ ಸೆಕ್ಷನ್ ಬಿ ಸಿ ಅಂತ ಮಾಡಿ ಸೊ ಫೋಕಸ್ನ ಅವರು ಆ ಥರ ಕೊಡ್ತಾ ಇರ್ತಾರೆ. ಓಕೆ, ಸೊ ಅದೇ 100ಕ್ಕೆ ಒಬ್ಬರು ಯೋಚನೆ ಮಾಡ್ತಾರೆ, ಒಬ್ಬ ಬ್ರಿಲಿಯಂಟ್ ಸ್ಟೂಡೆಂಟ್ ಜೊತೆಲಿ ಓದದೇ ಇರೋ ಸ್ಟೂಡೆಂಟ್ನ ನಾವು ಜೊತೆಲಿ ಕೂರಿಸಿದಾಗ ಓದದೆ ಹೋದನು ಕೂಡ ಓದೋನ್ ಜೊತೆ ಕೂತ್ಕೊಂಡು ಓದ್ತಾನೆ ಅನ್ನೋದನ್ನ ತುಂಬ ಜನ ಮರ್ತ್ಕೊಂಡ್ಬಿಡ್ತಾರೆ. ಅವ್ರು ಫೋಕಸ್ ಕೊಡೋದು ಸರಿ, ಶ್ರಮ ಹಾಕಿ ಎಲ್ಲ ಮಾಡೋದು ಸರಿ, ಬಟ್ ಅದೊಂದು ಥಾಟ್ನ ಮನಸ್ಸಲ್ಲಿ ಬಿಟ್ಬಿಡ್ತಾರೆ. ಸೊ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಕಂಪ್ಯಾರಿಸನ್ ಮಾಡಿ ಆ ಕಡೆ ಈ ಕಡೆ ಮಾಡೋದಕ್ಕಿಂತ ಯಾರು ಸರಿ ಇದ್ದಾರೋ ಯಾರು ಸರಿ ಇಲ್ವೋ ಅವರನ್ನ ಒಟ್ಟಿಗೆ ಕೂರಿಸಿ ಸರಿ ಮಾಡೋದನ್ನ ನೀವು ನೋಡಬೇಕು. ಕಂಪ್ಯಾರಿಸನ್ ಮಾಡಬಾರ್ದು. ಕಂಪ್ಯಾರಿಸನ್ ಮಾಡಿದ್ರೆ ಅಲ್ಲಿ ಅರ್ಧಕ್ಕೆ ಅಲ್ಲೇ ಹಾಳಾಯಿತು ಅಂತ. ನೀವು ಯಾವತ್ತು ಕಂಪ್ಯಾರಿಸನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅವತ್ತೇ ಹೋಯ್ತು ಅಂತ ಅದು ಅರ್ಥ. ಒಂದು ಮನೇಲಿ ಮಾಡ್ತಾರೆ, ಓದೋ ಮಕ್ಕಳು ಓದ್ದಿರೋ ಮಕ್ಕಳು, ಅವ್ನು ಏನಾರು ಮಾಡ್ಕೊಂಡು ಹಾಳು ಬಿದ್ದೋಲಿ ದುಡ್ಡು ತಂದು ಕೊಡೋ ಮಗ, ದುಡ್ಡು ತಂದು ಕೊಡ್ತಿರೋ ಮಗಳು. ಸೊ ಆ ಥರ ಮಾಡ್ತಾರೆ. ಯಾಕಂದರೆ ಎಲ್ಲರಿಗೂ ಹೇಳ್ತಾ ಇಲ್ಲ, ದಯವಿಟ್ಟು. ಕೆಲವೊಬ್ರಿಗೆ ನಾನು ತೀರಾ ಹತ್ತಿರದಿಂದ ನೋಡಿದ್ದೀನಿ. ಹಳ್ಳಿಗಳೇ ಅಂದರೆ ಅದು ಕಾಮನ್ ಆಗೇ ಇರುತ್ತೆ ಆ್ಯಂಡ್ ಪ್ರತಿಯೊಂದು ಮನೆಗಳಲ್ಲೂ ಇದ್ದೇ ಇರುತ್ತೆ. ಅವ್ರವ್ರ ಮನೆ ವಿಷಯ ನಮಗೆ ಬೇಡ. ಸೊ ನಾನು ಹತ್ರದಿಂದ ನೋಡಿದ್ದೀನಿ, ದುಡ್ಡು ಕೊಡೋ ಮಕ್ಕಳು ಅವ್ನು ಹೆಂಗಾರು ಹಾಳು ಬಿದ್ದೋಲಿ ದುಡ್ಡು ತಂದು ಕೊಟ್ಟು ಕೈಗಿಟ್ರೆ ಅವ್ನು ಒಳ್ಳೆಯವನು. ಇನ್ನೊಬ್ಬ ಸೊ ಇವ್ನು ದುಡ್ಡು ತಂದು ಕೊಡ್ತಿದ್ದ, ಇವನು ಸ್ವಲ್ಪ ಕೆಲವು ದಿನಗಳಾದ್ಮೇಲೆ ಇವನು ದುಡ್ಡು ಕೊಡ್ತಾ ಇಲ್ಲ, ಒಳ್ಳೆಯವನು ಅಂದವನು ಕೆಟ್ಟವನು. ಸೊ ಅವ್ರು ಮತ್ತೆ ಅವರಿಗೆ ಇವರಿಗೆ ಕಂಪ್ಯಾರಿಸನ್ ಮಾಡ್ತಾರೆ, ಅಯ್ಯ ಅವ್ನು ಹಂಗಿದ್ದ, ಅವಳು ಹಂಗಿದ್ಲು, ಅಥವಾ ಇವನು ಹಿಂಗಿದ್ದ ಹಿಂಗಾದ. ಸೊ ಅಲ್ಲಿ ಬರುತ್ತೆ ಪ್ರಾಬ್ಲಮ್ಮು. ಯಾವತ್ತು ಕಂಪ್ಯಾರಿಸನ್ ಮಾಡ್ತಾರೆ ಅಲ್ಲಿ ಬರುತ್ತೆ ಪ್ರಾಬ್ಲಮ್ಮು, ಆಯಿತಾ? ಸೊ ದಯವಿಟ್ಟು ಸಿಂಗಲ್ ಪೇರೆಂಟ್ಸ್ ತುಂಬ ಇದ್ದಾರೆ. ನಂಗೆ ಒಬ್ರು ಹೇಳಿದ್ರು, ಪ್ರಪಂಚದಲ್ಲಿ ನೀನು ಒಬ್ಳಿಗೇನಾ ನಿನ್ನ ಹಣೆ ಬರ ಆಗಿರೋದು, ಹತ್ಕೊಂಡು ಕೂತ್ಕೊಂತೀಯಲ್ಲ, ಹೋಗು ಏನೋ ಜಾಬ್ ಮಾಡು ಹೋಗು, ನಿನ್ನೊಬ್ಳಿಗೇನ ಆಗಿರೋದು ಪ್ರಪಂಚ. ಹೌದು, ನಾನೊಬ್ಳಿಗೆ ಆಗಿರೋ ಪ್ರಪಂಚ, ನಂತರ ತುಂಬ ಲಕ್ಷಾನುಗಟ್ಟಲೆ ಮಹಿಳೆಯರಿದ್ದಾರೆ, ಆಯಿತಾ? ಹಂಗಂತ ನೀವು ಬಯಸ್ತೀರಾ, ಏ ಪ್ರಪಂಚದಲ್ಲೇನು ಇವಳೊಬ್ಳಿಗೆ ಆಗಿಲ್ಲ, ನನ್ನ ಮಗಳು ಅದೇ ರೀತಿ ಆಗಲಿ ಅಂತ ಯಾರಾದರೂ ಬಯಸ್ತಾರಾ? ಇಲ್ಲ ತಾನೇ? ಅದೇ ಕಂಡೋರ್ ಮನೆ ಹೆಣ್ಮಕ್ಳಾದರೆ, ಕಂಡೋರ್ ಮನೆ ಹೆಣ್ಮಕ್ಳು, ಮತ್ತೆ ಮೆನ್ಷನ್ ಮಾಡ್ತಾ ಇದ್ದೀನಿ, ಕಂಡೋರ್ ಮನೆ ಹೆಣ್ಮಕ್ಳಾದರೆ ಮಾತ್ರ ನಿನ್ನೊಬ್ಳಿಗೇನ ಈ ಥರ ಆಗಿರೋದು, ಬೇರೆಯವ್ರಿಗಾಗಿಲ್ವಾ ಅಂತ ಹೇಳ್ತೀರಿ. ಅದೇ ನಿಮ್ಮನೆ ಹೆಣ್ಮಕ್ಳಾದರೆ, ಅಯ್ಯೋ ನನ್ನ ಮನೆ ಹೆಣ್ಮಗಿಗೆ ಹಿಂಗಾಗೋಯ್ತು, ಹಂಗೆ ಅನ್ಯಾಯ ಆಯಿತು, ಹಿಂಗಾಯ್ತು, ದೇವ್ರು ಹಂಗೆ ಮಾಡ್ದ ಮಾಡಿದ್ರು, ಇವ್ರು ಹಿಂಗೆ ಮಾಡಿದ್ರು, ನಮ್ಮನೆ ಹೆಣ್ಮಗು ಹಿಂಗಾಗೋಯ್ತು ಅಂತ ಊರು ತುಂಬ ಹೇಳ್ಕೊಂಬರ್ತಾರೆ.
ಊರು ತುಂಬಾನ ಸಿಟಿ ತುಂಬಾನ ಅಥವಾ ಅವ್ರ ಮನೇಲಿ ಕೂತ್ಕೊಂಡು. ಓಕೆ, ಅದೇ ಕಂಡವ್ರ ಮನೆ ಹೆಣ್ಮಕ್ಳಾದ್ರೆ ಪ್ರಪಂಚದಲ್ಲಿ ಇವಳೊಬ್ಳಿಗೆ ಆಗಿರೋದು ಇದು ಹಣೆ ಬರ, ಎಲ್ಲರ ಮನೆ ಹೆಣ್ಮಕ್ಳಿಗೂ ಆಗೈತಪ್ಪ ಅಂತಾರೆ. ಆಯ್ತಾ? ಅದಕ್ಕೆ ಹೇಳೋದು ಕಂಡವ್ರ ಮನೆ ಹೆಣ್ಮಕ್ಳು ಕಂಡವ್ರ ಮನೆ ಹೆಣ್ಮಕ್ಳು ಥರನೇ ಟ್ರೀಟ್ ಮಾಡ್ತಾರೆ. ನನ್ನ ಹೊಟ್ಟೆಲಿ ಹುಟ್ಟಿರೋ ಹೆಣ್ಮಗು ಆಗಿದ್ದಿದ್ರೆ ಇದೇ ಥರ ಅಲ್ವಾ ಅಂತ ಅನ್ನಲ್ಲ. ಏನಕ್ಕಂದ್ರೆ ಕಮೆಂಟ್ ಬಂದಿತ್ತಿದ್ದು, ನೀನೊಬ್ಳಿಗೇನ ಆಗಿರೋದು ಹತ್ಕೊಂಡು ವೀಡಿಯೋ ಮಾಡ್ಕೊಂಡು ಕೂತ್ಕೊಳ್ಳೋದ, ಒಂದು ಹೋಗಿ ಜಾಬ್ ನೋಡ್ಕೋ ಅಂತ. ನಾನು ಆನ್ಸರ್ ಮಾಡ್ತಾ ಇದ್ದೀನಿ. ಇಷ್ಟು ದಿನ ಕಮೆಂಟ್ಗಳಿಗೆ ಉತ್ತರ ಕೊಟ್ಟಿಲ್ಲ, ಇವತ್ತು ಆನ್ಸರ್ ಮಾಡ್ತಾ ಇದ್ದೀನಿ. ನಾನು ಇವತ್ತು ಕೂತ್ಕೊಂಡಿಲ್ಲಿ ವೀಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಅದು ನನ್ನ ಕೆಲಸ. ಯೂಟ್ಯೂಬ್ನ ಪ್ರೊಫೆಷನಲ್ ಆಗಿ ತೊಗೊಂಡಿದ್ದೀನಿ. ಇವತ್ತು ದುಡ್ಡು ಬಂದಿಲ್ಲ ಅಂದಿರ್ಬೋದು, ನಾಳೆ ದುಡ್ಡು ಬಂದೇ ಬರುತ್ತೆ. ಜಾಬ್ ತಾನೇ ಇದು, ಕೆಲಸ ತಾನೇ, ಇದರಿಂದ ನಾನು ಮುಂದೆ ಅನ್ನ ತಿಂತೀನಿ. ಇವತ್ತು 7 ತಿಂಗಳಾಗಿದೆ, ಏನೂ ಬಂದಿಲ್ಲ, ಮುಂದೆ ಬಂದೇ ಬರುತ್ತೆ, 100% ಬಂದೇ ಬರುತ್ತೆ. ಸೊ ನಾನು ಯೂಟ್ಯೂಬರ್ ಆಗಿರೋದ್ರಿಂದ ಇದು ನನ್ನ ಪ್ರೊಫೆಷನಲ್ಲು, ನಾನು ಕೆಲಸ ಮಾಡ್ತಾ ಇದ್ದೀನಿ. ನಾನು ಎಲ್ಲನೂ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಹೇಳ್ಕೊಬೇಕು, ಒಳ್ಳೇದು ಕೆಟ್ಟದನ್ನು. ಇನ್ನೊಬ್ರು ಅಂದರು, ನೀವು ವಿಡಿಯೋ ಮಾಡೋದೇನಕ್ಕೆ, ಸಂಸಾರದ ವಿಷಯಗಳನ್ನ ಹೇಳೋದೇನಕ್ಕೆ ಯೂಟ್ಯೂಬಲ್ಲಿ ಬಂದು, ಆಮೇಲಿಂದ ಬ್ಯಾಡ್ ಕಮೆಂಟ್ಸ್ ಹಾಕಿದ್ರು ಅಂತ ಬೇಜಾರು ಮಾಡ್ಕೊಳ್ಳೋದೇನಕ್ಕೆ, ಬಿಟ್ಬಿಡಿ, ಜಾಬ್ ನೋಡ್ಕೊಳ್ಳಿ, ಬೇರೆ ಜಾಬ್ಗೆ ಹೋಗಿ. ನಂದಿದೆ ಜಾಬು, ಯೂಟ್ಯೂಬ್ my job ಅಂತಲೇ ಹೇಳ್ಬೋದು, my profession. ಬರುತ್ತೆ ದುಡ್ಡು, ಇವತ್ತಲ್ಲ ಅಂದ್ರೆ ನಾಳೆ 100% ಬಂದೇ ಬರುತ್ತೆ ತಾನೆ ಯೂಟ್ಯೂಬಿಂದ. ಯೂಟ್ಯೂಬಲ್ಲಿ ರೂಲ್ಸು ರೆಗ್ಯುಲೇಷನ್ಸು ಅವ್ರದ್ದೇ ಆದಂಥದ್ದು ತುಂಬ ಇದ್ದಾವೆ. ಸೊ ಅದೆಲ್ಲ ಆಯಿತು ಅಂತ ಹೇಳಿದ್ರೆ ಅದು ನಮ್ಗೆ ದುಡ್ಡು ಬಂದೇ ಬರುತ್ತೆ. ಸೊ ಏನು ಸಂಸಾರದ ವಿಚಾರಗಳು ಹೇಳ್ತೀವಿ ಅಂದರೆ ಬೇಕು ಬೇಕು ಅಂತ ಯಾರೂ ಹೇಳಲ್ಲ. ನೀವುಗಳು ಕೇಳ್ತೀರ, ನಿಮ್ಮ ಹಸ್ಬೆಂಡ್ ಮನೆ ಹೇಗೆ, ಅಮ್ಮ ಮನೆ ಹೇಗೆ, ನಿಮ್ಮ ಲೈಫ್ ಹೇಗೆ, ಕೃತು ಲೈಫ್ ಮುಂದೆ ಹೇಗೆ ಲೀಡ್ ಮಾಡ್ತೀರಾ, ಎತ್ತ ಏನು ಅಂತ. ನಾನು ರಿಪ್ಲೈ ಮಾಡಲಿಲ್ಲ ಅಂದರೆ ಈ ಯೂಟ್ಯೂಬರು ಕೊಬ್ಬು ಜಾಸ್ತಿ, ಏನೂ ರಿಪ್ಲೈನೇ ಮಾಡಲ್ಲ. ನಾವು ಸುಮ್ಮನೆ ಏನೋ ವೀಡಿಯೋಸ್ ನೋಡಬೇಕು, 10 ಜನದಲ್ಲಿ ಒಂದು ಇಬ್ರಿಗಾದ್ರೂ ಈ ಥಾಟ್ಸ್ ಬರುತ್ತೆ ಅಲ್ವಾ? ಸುಮ್ಮನೆ ಇವಮ್ಮ ವೀಡಿಯೋ ಮಾಡಾಕ್ತಾಳೆ, ಒಂದು ಕಾಮೆಂಟ್ಸಿಗೆ ರಿಪ್ಲೈ ಮಾಡಲ್ಲ, ಆನ್ಸರ್ ಮಾಡಲ್ಲ. ಸೊ ನೀವು ಕೇಳೋ ಕ್ವಶನ್ಸ್ಗೆ ನಾನು ಆನ್ಸರ್ ಮಾಡಿದಾಗ ನಮ್ಮ ಫ್ಯಾಮಿಲಿ ವಿಚಾರಗಳು ಆಚೆಗೆ ಬಂದೇ ಬರುತ್ತೆ. ಆಚೆಗೆ ಬಂದಾಗ ಸಂಸಾರದ ವಿಚಾರಗಳನ್ನ ಏನಕ್ಕೆ ಹೇಳಬೇಕು, ಯೂಟ್ಯೂಬ್ ಏನಕ್ಕೆ ಮಾಡಬೇಕು ಅಂದರೆ it's my job, ಇನ್ನೇನು ಹೇಳೋಕ್ಕಾಗುತ್ತೆ. ಸೊ ಹೊರಗಡೆ ಹೋಗಿ ದುಡಿಯೋರ್ಗೆ ಎಷ್ಟು ಕಷ್ಟ ಇರುತ್ತೋ, ಮನೇಲಿ ಕೂತ್ಕೊಂಡು ವೀಡಿಯೋ ಮಾಡೋರ್ಗೆ ಅಷ್ಟೇ ಕಷ್ಟ ಇರುತ್ತೆ. ನಾನು ಈ ವಿಡಿಯೋನ ಇವಾಗ ಹೇಳ್ತಾ ಇದ್ದೀನಿ, 2 ಟೇಕ್ ತೊಗೊಂಡು ಮಾಡಿ, ಒಂದು ಟೇಕ್ ತೊಗೊಂಡು ಮಾಡಿ ಆಲ್ರೆಡಿ ಅದು ಸೇವ್ ಮಾಡಿ ಅಪ್ಲೋಡ್ ಮಾಡಬೇಕು. ಬಟ್ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಬರ್ತಾಯಿತ್ತು, ದೇವಸ್ಥಾನದ್ದು ಸೌಂಡು, ಅದಕ್ಕೆ ಅದು ಬೇಡ ಅಂತ ಹೇಳಿ ಮತ್ತೆ ಈಗ ಊಟ ಮಾಡ್ದೇ ಕೂತ್ಕೊಂಡು ವೀಡಿಯೋ ಮಾಡ್ತಾ ಇದ್ದೀನಿ. Because 9 ಗಂಟೆಗೆ ನಾನು ಅಪ್ಲೋಡ್ ಮಾಡಲೇಬೇಕು, ಅದಕ್ಕೋಸ್ಕರ ಮತ್ತೆ ಎರಡನೇ ಸಲ ವೀಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಮನೇಲೂ ಕೂಡ ಡಿಸ್ಟರ್ಬೆನ್ಸು, ಅಪ್ಪ ಅಮ್ಮ ಇರ್ತಾರೆ, ಪಾಪು ಇರ್ತಾರೆ, ಇದನ್ನೆಲ್ಲ ನಾನು ಇದ್ರೂ ಕೂಡ ಇಷ್ಟೊತ್ತಲ್ಲಿ ಕೂತ್ಕೊಂಡು ವೀಡಿಯೋ ಮಾಡ್ತಾ ಇದ್ದೀನಿ. ಇದು ಯಾಕಂದ್ರೆ ನನ್ನ ಕೆಲಸ ಇದು, ಬೆಳಗ್ಗೆ ಸಂಜೆ ಮಧ್ಯಾಹ್ನ ಏನಿಲ್ಲ. ಇವತ್ತು ವೀಡಿಯೋ ಹಾಕಬೇಕು, ನಾನು ಇದ್ರ ಬಗ್ಗೆ ಮಾತಾಡಬೇಕು ಅಂದರೆ ಇದ್ರ ಬಗ್ಗೆ ಮಾತಾಡಬೇಕು. ಸೊ ಹಾಗೆ 3 ನಿಮ್ಮ ಕಮೆಂಟ್ಗಳಿಗೆ ಆನ್ಸರ್ ಮಾಡಿದ್ದೀನಿ. ಒಂದು, ನಿನ್ಗೊಬ್ಳಿಗೆ ಎಲ್ಲ ಹಣೆ ಬರ ಆಗಿರೋದು, ಪ್ರಪಂಚದಲ್ಲಿ ತುಂಬ ಜನ ಹೆಣ್ಮಕ್ಳಿದ್ದಾರೆ ಅಂತ ಅಂದವರಿಗೆ, ನಿಮ್ಮ ಮನೆ ಹೆಣ್ಮಕ್ಳಿಗಾದ್ರೆ ನೀವು ಇದನ್ನ ಅನ್ನಲ್ಲ, ಕಂಡವ್ರ ಮನೆ ಹೆಣ್ಮಕ್ಳಾದ್ರೆ ಮಾತ್ರ ಹೇಳ್ತೀರಾ. ಆ್ಯಂಡ್ ಇನ್ನೊಂದು, ಬೇರೆ ಜಾಬ್ ನೋಡ್ಕೋಬೋದಲ್ವಾ ಅಂತ ಏನಕ್ಕೆ ವಿಚಾರಗಳು ಹೇಳೋದು ಅಂದರೆ ಬ್ಯಾಡ್ ಕಮೆಂಟ್ಸಿಗೆ ಬೇಜಾರು ಮಾಡ್ಕೊಳ್ಳೋದು, ಅದಕ್ಕೊಂದು ಉತ್ತರ ಕೊಟ್ಟಿದ್ದೀನಿ. ಆ್ಯಂಡ್ ಇನ್ನೊಂದು ಮೇಯ್ನು, ಅವರು ದೊಡ್ಡ ಸೆಲೆಬ್ರಿಟಿ, ಅವ್ರ ಮೇಲೆ ನನಗೆ ರೆಸ್ಪೆಕ್ಟ್ ಇದೆ. ಆ್ಯಂಡ್ ಶೀಸ್ ಇನ್ಸ್ಪಿರೇಷನ್ ತುಂಬ ವುಮೆನ್ಸ್ಗಳಿಗೆ, ಸಿಂಗಲ್ ಪೇರೆಂಟ್ಗಳಿಗೆ ಮೇಘನಾ ರಾಜ್ ಅವರು. ನನ್ನ ಚಿರು ಅವರು ಪಾಪ ಆ ಏಜಲ್ಲಿ ಆ ಟೈಮಲ್ಲಿ ಹೋಗಿದ್ದು ಎಲ್ರಿಗೂ ಬೇಜಾರಿದೆ. ಆ್ಯಂಡ್ ವಾಯುಪುತ್ರ ಫಿಲ್ಮ್ನ ನಾನು ಎಷ್ಟು ಸಲ ನೋಡಿದ್ದೀನಿ ಅಂದರೆ, ನನಗೆ ಅಷ್ಟು ಎಷ್ಟು ಸಲ ನೋಡಿದ್ದೀನಿ ನನಗೆ ಗೊತ್ತಿಲ್ಲ. Because Aindri ಥರ ಅವ್ರ ಕಾಂಬಿನೇಷನ್ ಸೂಪರಾಗಿದೆ. ಕಾಮಿಡಿ ಆಗಲಿ, ಸೀನ್ಸ್ ಆಗಲಿ, ಫೈಟ್ ಆಗಲಿ, ಇವತ್ತು ಟಿವಿಲಿ ಬಂದರೆ ನಾನು ಕೂತ್ಕೊಂಡು ನೋಡ್ತೀನಿ, ಬೇರೆ ಚಾನಲ್ ಚೇಂಜ್ ಮಾಡಲ್ಲ. ನಂಗೆ ಚಿರು ಅಂದರೆ ಮುಂಚೆಯಿಂದನೂ ತುಂಬ ಇಷ್ಟ. ಅವ್ರ ನಂತರ ನನಗೆ ಸುದೀಪ್ ಸರ್ ಅಂದರೆ ಇಷ್ಟ, ಆಯಿತಾ? ಸೊ ಅದನ್ನೆಲ್ಲರೂ ಹೇಳ್ಕೊಂಡಿದ್ದೀನಿ ನಾನು, ನನಗೆ ಸುದೀಪ್ ಸರ್ ಇಷ್ಟ, ಚಿರಂಜೀವಿ ಅವ್ರು ಇಷ್ಟ, ಅವ್ರಿಷ್ಟ, ಇವ್ರಿಷ್ಟ ಅಂತ. ಅದು ಟೈಮ್ ಬಂದಾಗಲೇ ಹೇಳಬೇಕು ಆ್ಯಕ್ಚುಲಿ. ಸೊ ಅವರು 5 ಮಂತ್ಸ್ ಪ್ರೆಗ್ನೆಂಟ್ ಏನೋ ಇದ್ದರು, ಆಯಿತಾ? ಪಾಪ ಅವರು ತುಂಬ ಕಷ್ಟಪಟ್ಟಿದ್ದಾರೆ. ಅದೇ ಅವ್ರ ಕಷ್ಟ ಅವರಿಗೆ, ಬಟ್ ಅವರು ಇನ್ಸ್ಪಿರೇಷನ್ ತಗೊಳ್ಳಿ, ನಿಜವಾಗ್ಲೂ ಒಪ್ಕೊಳ್ಳೋಣ, ತಗೊಳ್ಳೋಣ, ಅವ್ರ ಥರ ನಾವು ಚಾಲೆಂಜಿಂಗ್ ಆಗಿ ಬದುಕೋಣ, ಆಯಿತಾ? ಕಂಪ್ಯಾರಿಸನ್ ಏನಕ್ಕೆ ಮಾಡ್ತೀರಾ ಅವ್ರಿಗಿಂತ ನಿಮ್ಮದು ಬೆಟರ್ ಅಂತ? ನಿಮ್ಗೆ ಯಾರಿಗೂ ಗೊತ್ತಿರಲ್ಲ. ಆನೆ ಭಾರ ಆನೆಗಿರುತ್ತೆ, ಇರುವೆ ಭಾರ ಇರುವೆಗಿರುತ್ತೆ. ಆನೆ ಭಾರನ ಇರುವೆ ಹೊರಕ್ಕಾಗೋದಿಲ್ಲ, ಇರುವೆ ಭಾರನ ಆನೆ ಹೊರಕ್ಕಾಗಲ್ಲ. ಅವ್ರವ್ರ ಸಮಸ್ಯೆಗಳು ಅವ್ರವ್ರಿಗೆ ದೊಡ್ಡದಾಗಿರುತ್ತೆ. ಸೊ ಆದಷ್ಟು ಇನ್ಸ್ಪಿರೇಷನ್ ಆಗಿ ತಗೊಳ್ಳಿ ಅವ್ರನ್ನ, ಹೌದು ಒಳ್ಳೆಯದು ನಾವು ಅಂತ ಹೇಳಿ ಬದುಕಿ. ಅದು ಬಿಟ್ಬಿಟ್ಟು ಅವ್ರು ಹಾಗೆ ಇವ್ರು ಹೀಗೆ ಅಂತ ಕಂಪ್ಯಾರಿಸನ್ ಮಾಡ್ಕೋಬೇಡಿ. ನೀವು ಯಾವತ್ತು ಕಂಪ್ಯಾರಿಸನ್ ಮಾಡ್ಕೊತೀರಾ ಅವತ್ತು ನಿಮ್ಮ ಜೀವನ ಹಳಿ ತಪ್ತಾ ಇದೆ ಅಂತ ಅರ್ಥ. ಇನ್ನೊಬ್ರಿಗೆ ಇನ್ನೊಬ್ರನ್ನ ಕಂಪ್ಯಾರಿಸನ್ ಮಾಡ್ಕೊಂಡು ಬದುಕಬೇಡಿ. ಸೊ ನಿಮ್ಮ ಬದುಕೆ ಹಾಳಾಗೋಗ್ಬಿಡುತ್ತೆ. ಯಾಕಂದ್ರೆ ನಾನು ತೀರಾ ಹತ್ರದಿಂದ ನೋಡಿದ್ದೀನಿ ಕಂಪ್ಯಾರಿಸನ್ ಮಾಡಿರೋರನ್ನ. ಅದರಿಂದ ಎಷ್ಟು ತಲೆ ಕೆಡಿಸ್ಕೊತಾರೆ, ಎಷ್ಟು ಲೈಫ್ಗಳು ಹಾಳಾಗುತ್ತೆ, ಎಷ್ಟು ಮೈಂಡಿಗೆ ಡಿಸ್ಟರ್ಬ್ ಆಗುತ್ತೆ ಕಂಪ್ಯಾರಿಸನ್ನಿಂದ ಅಂತ ನನಗೆ ಗೊತ್ತು. ಸೊ ಅದು ನಮಗೆ ನಾನು ಆ ಕಮೆಂಟ್ಗೆ ಅವತ್ತೇ ರಿಪ್ಲೈ ಕೊಡ್ಬೋದಿತ್ತು. ಜಸ್ಟ್ ಇಗ್ನೋರ್, ಜಸ್ಟ್ ಇಗ್ನೋರ್ ಅಂದ್ಕೊಂಡು ಬಂದೆ ಒಂದು 10 ಡೇಸಿಂದ. ಬಟ್ ತುಂಬ ಇವತ್ತಂತೂ ತುಂಬ ಮಾತಾಡಬೇಕು, ತುಂಬ ಮಾತಾಡಬೇಕು ಅಂತ ಅನ್ನಿಸ್ತಿತ್ತು. ಅದಕ್ಕೆ ಇಷ್ಟೊತ್ತಿನಲ್ಲಿ ಕೂತ್ಕೊಂಡು ಮಾಡ್ತಾ ಇರೋದು. ಸೊ ಯಾರಿಗೆ ಯಾರು ಕಂಪ್ಯಾರಿಸನ್ ಮಾಡಬೇಡಿ. ಆ್ಯಂಡ್ ಆನ್ಸರ್ ಸಿಕ್ಕಿದೆ, ಆಯಿತಾ? ಸುಮ್ಮ ಸುಮ್ಮನೆ ನಿಮ್ಮ ಕಮೆಂಟ್ಗಳಿಂದ ಒಬ್ರಿಗೆ ಪ್ರೋತ್ಸಾಹ ಸಿಗಬೇಕು, ಇನ್ನೂ ಹೆಚ್ಚು ಹೆಚ್ಚು ಬೆಳಿಬೇಕು ಅನ್ನೋ ಉತ್ಸಾಹ ಸಿಗಬೇಕು. ಅದನ್ನು ಬಿಟ್ಟು ಅಳೋ ಥರ, ಇಲ್ಲ ತಲೆ ಕೆಡಿಸ್ಕೊಳ್ಳೋ ಥರ, ಅಥವಾ ನಾವೇನೋ ಒಂದು ಹೆಜ್ಜೆ ಇಟ್ಟಿದ್ದೀವಿ ಆ ಹೆಜ್ಜೆನ ಹಿಂದೆ ತಗೊಳ್ಳೋ ಥರ ದಯವಿಟ್ಟು ಯಾರು ಮಾಡಬೇಡಿ. ನನಗಲ್ಲ, ನಂತರ ತುಂಬ ಜನ ಹೆಣ್ಣುಮಕ್ಳು ಯೂಟ್ಯೂಬ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಫ್ಯಾಮಿಲಿ ಸಪೋರ್ಟ್ ಇರುತ್ತೆ, ಬಟ್ ನಿಮ್ಮಂಥವ್ರು ಯಾರೋ ಹೊರಗಡೆಯಿಂದ ಇರೋರನ್ನೇ ಅವ್ರಿಗೆ ಕಲ್ಲು ಹಾಕ್ತಾ ಇರ್ತೀರ, ತಗೊಳ್ಳಿ ಒಂದೊಂದು ಕಲ್ಲು, ತಗೊಳ್ಳಿ ಒಂದೊಂದು ಕಲ್ಲು ಅಂತ. ದಯವಿಟ್ಟು ಆ ಥರ ಕಲ್ಲು ಹಾಕ್ಬೇಡಿ, ಆದಷ್ಟು ಸಪೋರ್ಟ್ ಮಾಡಿ. ಇಲ್ಲ ನಿಮ್ಗೆ ಇಷ್ಟ ಆಗಲಿಲ್ವ ನಮ್ಮ ವೀಡಿಯೋಸ್ಗಳು, ದಯವಿಟ್ಟು ಸ್ಕಿಪ್ ಮಾಡ್ಕೊಂಡು ಹೋಗಿ. ಓಕೆ, ಬೇಕು ಬೇಕು ಅಂತ ಅರ್ಧಂಬರ್ಧ ವೀಡಿಯೋಸ್ ನೋಡೋದು, ಅರ್ಧಂಬರ್ಧ ಏನೋ ಕಮೆಂಟ್ ಹಾಕೋದು ಮಾಡಬೇಡಿ. ಆ್ಯಂಡ್ ಈ ವಿಚಾರನ ಮಾತಾಡಬೇಕು ಅಂತ ಹೇಳಿ ಇಷ್ಟೊತ್ತಲ್ಲಿ ನಾನು ವೀಡಿಯೋ ಮಾಡ್ತಾ ಇರೋದು ಕೂತ್ಕೊಂಡು. ಓಕೆ, ಇದು ಇವತ್ತಿನ ಏನು ಮಾತುಕತೆ ಆಗಿತ್ತು. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.